Audio Jungle.
ನಮಸ್ಕಾರ, ಇವತ್ತು ವಿಶೇಷ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ನೀವು ನೋಡ್ತೀರ Karnataka today Kannada channel. ಪ್ರಿಯ ವೀಕ್ಷಕರೇ, ಚಿಕ್ಕಮಗಳೂರು ಜಿಲ್ಲೆಯ ಅಜ್ಜಂಪುರ ತಾಲೂಕಿನ ಸೊಲ್ಲಾಪುರ ಗ್ರಾಮ ಪಂಚಾಯತಿಯ ಮಾಜಿ ಸದಸ್ಯರಾದಂತಹ ಎಸ್ ನಂಜುಂಡಪ್ಪ ಅವರು ನಮ್ಮ ಜೊತೆಲಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ಸರ್.
ನಮಸ್ತೆ, ಸ್ವಾಗತ.
ಈ ಕಾರ್ಯಕ್ರಮದ ಮುಖ್ಯ ಉದ್ದೇಶವೆಂದರೆ ಒಬ್ಬ ಜನಪ್ರತಿನಿಧಿ ಆಗಬೇಕಾದ್ರೆ ಎಷ್ಟೆಲ್ಲ ಹೋರಾಟ, ವೃತ್ತಿ, ವಿದ್ಯಾಭ್ಯಾಸ, ಜೀವನ ಜನಿಗೆ ತಿಳಿಸ್ಕೊಡಿ ಕಾರ್ಯಕ್ರಮದ ಮುಖ್ಯ ಉದ್ದೇಶವಾಗಿದೆ. ಸರ್, ಮೊದಲಿಗೆ ನಿಮ್ಮ ಹುಟ್ಟೂರು, ಬಾಲ್ಯ ಒಂದಿಷ್ಟು ಮಾಹಿತಿ ಕೊಡಿ.
ನನ್ನ ಹೆಸರು ನಂಜುಂಡಪ್ಪ. ನನ್ನ ಹುಟ್ಟೂರು ಮಾಳೇನಹಳ್ಳಿ, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ. ನನ್ನ ಗ್ರಾಮ ಪಂಚಾಯತ್ಗೆ ನನಗೆ ಸೊಲ್ಲಾಪುರ ಬರುತ್ತೆ. ತಂದೆ ಹೆಸರು ಸಿದ್ದರಾಮಪ್ಪ ಅಂತ ಹೇಳ್ಬಿಟ್ಟು, ತಾಯಿ ಹೆಸರು ಶಾಂತಮ್ಮ. ನಮ್ಮನ್ನೆಲ್ಲ ಸಾಕಿದಂಥವ್ರು ನಮ್ಮ ಚಿಕ್ಕಪ್ಪ. ನಮ್ಮ ಚಿಕ್ಕಪ್ಪ ಎಚ್ ಪುಟ್ಟಪ್ಪ ಅಂತೇಳಿ, ಅವರು ನಿವೃತ್ತ ಶಾಲಾ ತನಿಖಾಧಿಕಾರಿಯಾಗಿ ಕೆಲಸ ಮಾಡಿದಂಥವ್ರು. ನನ್ನ ತಮ್ಮ ಲಿಂಗರಾಜು ಅಂತ ಒಬ್ಬನೇ ತಮ್ಮ, M S C A G ಮಾಡಿಕೊಂಡು ಸಿಂಡಿಕೇಟ್ ಬ್ಯಾಂಕಲ್ಲಿ ಮ್ಯಾನೇಜರಾಗಿ ರಿಟೈರ್ ಆಗಿದ್ದಾರೆ. ನನಗೆ ನಾಲ್ಕು ಜನ ಮಕ್ಕಳು, ಮೂರು ಜನ ಹೆಣ್ಮಕ್ಳು, ಒಬ್ಬ ಗಂಡು ಮಗ. ನಮ್ಮ ಮನೆಯವರು ಭಾಗ್ಯ ಅಂತ ಹೇಳ್ಬಿಟ್ಟು. ಮಕ್ಕಳು ನಾಲ್ಕು ಜನದಲ್ಲಿ ಮೂರು ಜನನ ಮದುವೆ ಮಾಡಿದ್ದೇವೆ. ನಾಲ್ಕು ಜನನೂ ಮದುವೆ ಮಾಡಿದ್ದೀವಿ. ಮೂರು ಜನ ಹೆಣ್ಮಕ್ಳು ಮತ್ತು ಒಬ್ಬ ಮಗನು.
ಸರ್, ನಿಮಗೆ ರಾಜಕೀಯಕ್ಕೆ ಬರ್ಬೇಕನ್ಸಿದ್ ಯಾವಾಗ?
ನಾನು ಸಾವಿರದ ಒಂಬೈನೂರ ಎಪ್ಪತ್ತೇಳರ ನಂತರ ಮನೆಯಲ್ಲಿದ್ದೆ. ಎಮ್ ಎ ಪದವೀಧರನಾಗಿ ಉದ್ಯೋಗ ಇಲ್ಲದೆ ಮನೆಯಲ್ಲಿದ್ದೆ. ಮನೆಯಲ್ಲಿ ನನ್ನ ತಂದೆ ತಾಯಿಗಳು ನೋಡ್ಕೊಳ್ತಕ್ಕಂಥದ್ದು, ನಾವಿಬ್ಬರು ಅಣ್ಣ ತಮ್ಮಗಳಿದ್ವಿ. ಒಬ್ಬ ಅವ್ರು ನೌಕರಿಗೆ ಹೋದರು. ಹಾಗಾಗಿ ನಾನು ಮನೆಯಲ್ಲೇ ಇದ್ದು ತಂದೆ ತಾಯಿ ನೋಡ್ಕೊಳ್ಳೋಂಥ ಪರಿಸ್ಥಿತಿ ಬಂತು. ಹಾಗಾಗಿ ನಾನು ಮನೆಯಲ್ಲಿರುವಾಗ ಒಬ್ಬ ವಿದ್ಯಾವಂತ ನೀನ್ಯಾಕೆ ರಾಜಕೀಯ ಮಾಡಬಾರ್ದು ಅಂತ ನನ್ನ ಗ್ರಾಮದ ಜನ, ನಾನು ಅವರಿವರನ್ನು ಬೇರೆಯವ್ರನ್ನ ನಮ್ಮೂರಿನಲ್ಲೇ ಎಲೆಕ್ಷನಿಗೆ ನಿಲ್ಲಿಸಿ ಗೆಲ್ಲಿಸ್ತಾ ಇದ್ದೆ. ಆಗ ಎಲ್ಲರೂ ಸೇರಿಬಿಟ್ಟು ನೀನೇ ನಿಂತ್ಬಿಟ್ಟು ನೀನೇ ಸಮಾಜ ಸೇವೆ ಮಾಡ್ಬೋದಲ್ಲ, ಯಾಕೆ ಹೀಗೆ ಮಾಡ್ತಿದ್ದೀರಿ ಅಂದಾಗ, ನಾನು ಜನಗಳ ಒತ್ತಡದ ಮೇರೆಗೆ, ಅವರ ಪ್ರೇರಣೆ ಮೇರೆ ನಾನು ನನ್ನ ರಾಜಕೀಯಕ್ಕೆ ಬಂದೆ.
ಸರ್, ಮೊದಲಿಂದ ನೀವು ಸಮಾಜ ಸೇವೆ ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಖಂಡಿತ. ಗ್ರಾಮ ಪಂಚಾಯತ್ಗೆ ಸದಸ್ಯನಾಗೋದಕ್ಕೆ ಮುಂಚೆನೂ ಕೂಡ ಶಾಲಾಭಿವೃದ್ಧಿ ಸಮಿತಿಯಲ್ಲಿ ಅಧ್ಯಕ್ಷ ಆಗಿದ್ದೆ, ಎಸ್ ಡಿ ಎಮ್ ಸಿ ಅಧ್ಯಕ್ಷನೂ ಆಗಿದ್ದೆ. ಸರ್ಕಾರಿ ಪ್ರೌಢಶಾಲೆ ಸೊಲ್ಲಾಪುರದಲ್ಲಿ ಆ ಶಾಲೆಗಳಿಗೋಸ್ಕರ ನಾನು ಸಾಕಷ್ಟು ಕೆಲಸನೂ ಮಾಡಿದ್ದೆ. ದೇವಸ್ಥಾನ ನನ್ನ ನಮ್ಮೂರಿನಲ್ಲೇ ಒಂದು ಸದ್ಯಕ್ಕೆ ಗ್ರಾಮ ಪಂಚಾಯತಿ ವತಿಯಿಂದ ಅನುದಾನಗಳನ್ನು ತೆಗೆದುಕೊಂಡು ಸಣ್ಣ ಪುಟ್ಟ ಕೆಲಸಗಳ ಜೊತೆಗೆ ಒಂದು ಸಮುದಾಯ ಭವನಕ್ಕೂ ಕೂಡ ನಾವು ಸಪೋರ್ಟ್ ಮಾಡಿ ಎಲ್ಲರ ಒಂದು ಪ್ರೀತಿ ವಿಶ್ವಾಸಗಳಿಗೆ ಪಾತ್ರರಾಗಿ ಅವರಿಂದ ಸಾಕಷ್ಟು ವಂತಿಗೆಯನ್ನು ಕಲೆಕ್ಟ್ ಮಾಡಿಕೊಂಡು ಒಂದು ಬೃಹತ್ತಾದ ಸಮುದಾಯ ಭವನವನ್ನು ಕೂಡ ನಾವು ಕಟ್ಟಿದ್ದೇವೆ.
ಸರ್, ಪ್ರತಿಯೊಬ್ಬರ ಜೀವನದಲ್ಲಿ ಮಾರ್ಗದರ್ಶಕರಿರ್ತಾರಲ್ಲ, ನಿಮ್ಮ ಜೀವನದ ಮಾರ್ಗದರ್ಶಕರು?
ನನಗೆ ಮಾರ್ಗದರ್ಶಕರು ಮೊಟ್ಟ ಮೊದಲನೇದಾಗಿ ನಮ್ಮ ಚಿಕ್ಕಪ್ಪ, ನಿವೃತ್ತ ಶಾಲಾ ತನಿಖಾಧಿಕಾರಿಗಳು. ರಾಜಕೀಯ ಮಾರ್ಗದರ್ಶಕರಾಗಿ ಟಿ ವಿ ಶಿವಶಂಕರಪ್ಪ ಅಂತ ಹೇಳ್ಬಿಟ್ಟು ಅಸೆಂಬ್ಲಿ ಎಲೆಕ್ಷನ್ನಿಗೆ ನಿಂತು ಒಂದು ಸಾರಿ ಸೋತಿದ್ದರು. ಈಗಲೂ ಕೂಡ ಕಾಂಗ್ರೆಸ್ ಪಕ್ಷದಲ್ಲೇ ಒಳ್ಳೆ ಕಾರ್ಯಕರ್ತರಾಗಿ ಸ್ಟೇಟ್ ಕಮಿಟಿ ಒಂದು ಅಧ್ಯಕ್ಷರಾಗಿ ನಿರ್ದೇಶಕರಾಗಿ ಕೆಲಸ ಮಾಡ್ತಿದ್ದೆ. ನಮ್ಮ ಗ್ರಾಮಸ್ಥರು ಕೂಡ ನನಗೆ ಹೆಚ್ಚಿನ ರೀತಿಯಲ್ಲಿ ಇವರೆಲ್ಲರಿಗಿನ್ನ ಹೆಚ್ಚಿನ ಪಾತ್ರ ನಮ್ಮ ಗ್ರಾಮದ ಜನತೆದು. ನನಗೆ ಎಲ್ಲ ಗ್ರಾಮದ ಜನತೆ ಪೂರ ಇವತ್ತು ಕೂಡ ನಾನು ಗ್ರಾಮ ಪಂಚಾಯತ್ಗೆ ಸದಸ್ಯನಾದಾಗಿನಿಂದ ಹಿಡಿದು ಇಪ್ಪತ್ತು ವರ್ಷಗಳ ರಾಜಕೀಯದಲ್ಲಿ ಇದುವರೆಗೂ ನಾಲ್ಕು ಚುನಾವಣೆ ಮಾಡಿದರೂ ಕೂಡ ಸೋತಿಲ್ಲ. ಅದಕ್ಕೆ ನನ್ನ ಗ್ರಾಮದ ಜನತೆನೇ ಕಾರಣ. ಅವರ ಒಂದು ವಿಶ್ವಾಸ, ಪ್ರೀತಿ, ನನ್ನ ಮೇಲೆ ಇಟ್ಟಿರ್ತಕ್ಕಂಥ ಪ್ರೀತಿ ವಿಶ್ವಾಸದಿಂದನೇ ನನಗೆ ಮತ ಕೊಟ್ಟು ಇವತ್ತು ಕೂಡ ಗೆಲ್ಲಿಸ್ತಾ ಇದ್ದಾರೆ.
ಸರ್, ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಲು ಕಾರಣ?
ನಾನು ನಿರುದ್ಯೋಗಿ ನಿರುದ್ಯೋಗಿಯಾಗಿ ಮನೇಲಿ ಇದ್ಕೊಂಡಿದ್ದೆ. ಈ ರಾಜಕೀಯಕ್ಕೆ ಬಂದರೆ ಏನಾದರೂ ಸಮಾಜಕ್ಕೆ ಸೇವೆ ಸಲ್ಲಿಸ್ಬೋದೇನೋ, ನಮ್ಮೂರಿಗೆ ನಾನೇನಾದರೂ ಕೈಲಾದಷ್ಟು ನನ್ನ ಜನಗಳಿಗೆ, ನನ್ನ ಇವರಿಗೆ ಏನಾದರೂ ಸೇವೆ ಮಾಡ್ಬೋದೇನೋ ಅನ್ನೋ ಉದ್ದೇಶ ಇಟ್ಕೊಂಡು ರಾಜಕೀಯಕ್ಕೆ ಬಂದೆ.
ಸರ್, ಮುಂದೆ ಬರುವ ಗ್ರಾಮ ಪಂಚಾಯತಿ ಚುನಾವಣೆಗೆ ಸ್ಪರ್ಧೆ ಮಾಡಬೇಕು ಇಚ್ಛಿಸ್ತೀರಾ?
ಈಗಾಗಲೇ ನಾನು ಒಂದ್ಸರಿ ಗ್ರಾಮ ಪಂಚಾಯತ್ಗೆ ಚುನಾವಣೆಯಲ್ಲಿ ಸದಸ್ಯನಾಗಿದ್ದರಿಂದ ಮತ್ತೆ ಅಲ್ಲಿಗೆ ನನಗೆ ಹೋಗಲಿಕ್ಕೆ ಇಷ್ಟ ಇಲ್ಲ. ಹಾಗಾಗಿ ಮುಂದೆ ಏನಾದರೂ ಬೇರೆ ಅವಕಾಶಗಳು ಸಿಕ್ಕರೆ ಖಂಡಿತ ಸ್ಪರ್ಧೆ ಮಾಡ್ತೇನೆ.
ಸರ್, ನೀವು ಯಾವ ಪಕ್ಷದಿಂದ ರಾಜಕಾರಣ ಸ್ವಾಗತಿಸಿದ್ದು?
ನಾನು ಪ್ರಾರಂಭದಲ್ಲಿ ಗ್ರಾಮ ಪಂಚಾಯತ್ಗೆ ಸದಸ್ಯರಾದಾಗ ಕಾಂಗ್ರೆಸ್ ಪಕ್ಷದ ಜೊತೆಲಿದ್ದೆ. ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷಗಳಾದ ಮೇಲೆ ನನ್ನ ರಾಜಕೀಯ ಜೀವನದಲ್ಲಿ ಮೋದಿಯವರು ಪ್ರಧಾನಮಂತ್ರಿ ಆದ ನಂತರ ಒಂದು ನಾಲ್ಕೈದು ವರ್ಷಗಳಲ್ಲಿ ಒಬ್ಬ ಒಳ್ಳೆಯ ದೇಶದ ಆಡಳಿತಗಾರ ಪ್ರಧಾನಮಂತ್ರಿಯಾಗಿದ್ದಾನೆ, ರಾಜ್ಯದಲ್ಲೂ ಕೂಡ ಯಡಿಯೂರಪ್ಪನವರು ಒಳ್ಳೆಯ ಆಡಳಿತಗಾರರಿದ್ದಾರೆ, ನಾನು ಯಾಕೆ ಬದಲಾವಣೆ ಮಾಡ್ಕೋಬಾರ್ದು ಅಂತೇಳಿ ನನ್ನಷ್ಟಕ್ಕೆ ನಾನೇ ತೀರ್ಮಾನ ಮಾಡ್ಕೊಂಬಿಟ್ಟು ನಾನು ಬಿ ಜೆ ಪಿ ಸೇರಿಕೊಂಡೆ.
ಸರ್, ಏನಕ್ಕೆ ಬಿಜೆಪಿ ಪಕ್ಷ ಇವಾಗ?
ಬಿ ಜೆ ಪಿ ಒಂದು ರಾಷ್ಟ್ರೀಯ ಪಕ್ಷವಾಗಿ ಹೇಳೋದಾದರೆ ದೇಶದ ಆರ್ಥಿಕ, ಸಾಮಾಜಿಕ ಮತ್ತು ಶೈಕ್ಷಣಿಕ ಎಲ್ಲ ವಿಧಗಳಲ್ಲೂ ಕೂಡ ಒಳ್ಳೆಯ ಆಡಳಿತ ಕೊಡ್ತಕ್ಕಂಥ ಪಕ್ಷ ಇವತ್ತು ಬಿ ಜೆ ಪಿ. ಅದರಲ್ಲಿ ಎರಡು ಮಾತಿಲ್ಲ. ಬೇರೆಯವ್ರು ಮಾಡಿಲ್ಲ, ಕಾಂಗ್ರೆಸ್ನವ್ರು ಹಿಂದೆ ಏನು ಮಾಡಿಲ್ಲ, ಹಾಗೆ ಹೀಗೆ ಅಂತ ಹೇಳೋದಕ್ಕೆ ನಾನು ತಯಾರಿಲ್ಲ, ಅದು ಬೇಡ. ಆದರೆ ಬಿ ಜೆ ಪಿಯವರು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಪ್ರಧಾನಮಂತ್ರಿ ಆದಮೇಲೆ ಈ ದೇಶಕ್ಕೆ ಸಾಕಷ್ಟು ಒಳ್ಳೊಳ್ಳೆ ಕೆಲಸಗಳಾಗಿದೆ.
ಸರ್, ನೀವು ಶಾಲಾ ಕಾಲೇಜಿನಲ್ಲಿ ಹೋರಾಟಗಳು ಮಾಡ್ಕೊಂಡ್ ಬಂದಿದ್ದೀರಾ ಸರ್?
ಕಾಲೇಜಲ್ಲಿದ್ದಾಗ ಕಾಲೇಜ್ ಯೂನಿಯನ್ ಮೆಂಬರ್ಗಳಾಗ್ತಿದ್ವಿ. ಕಾಲೇಜಿದ್ದಲ್ಲಿದ್ದಾಗ ಕ್ಲಾಸಲ್ಲಿ ರೆಪ್ರೆಸೆಂಟೇಟಿವ್ ಅಂತ ಮಾಡ್ತಿದ್ರು, ಕ್ಲಾಸ್ ರೆಪ್ರೆಸೆಂಟೇಟಿವ್ಸ್ ಅಂತ, ಅಂಥವ್ರುಗಳಲ್ಲಿ ಇರ್ತಿದ್ವಿ. ಬಟ್ ಅವಾಗ ಅಷ್ಟೊಂದು ನನಗೆ ರಾಜಕೀಯ ಗೀಳು ಇರಲಿಲ್ಲ.
ಸ್ಟೂಡೆಂಟ್ ಲೈಫಲ್ಲಿ ಅಷ್ಟೊಂದಾಗಿರಲಿಲ್ಲ.
ಸರ್, ನಿಮ್ಮ ಜೀವನದ ಒಂದು ಸಂತೋಷಗಳಿಗೆ ಯಾವುದು?
ನಾನು ಗ್ರಾಮ ಪಂಚಾಯತ್ಗೆ ಸದಸ್ಯ ಆದ ದಿನ ನನಗೆ ತುಂಬ ಸಂತೋಷ ಆಯಿತು. ಯಾಕೆಂದರೆ ನಾನು ಗೆದ್ದಿದ್ದು ಬೇರೆಯವರಿಗಿಂತ, ನನ್ನ ವಿರೋಧಿಗಿನ್ನ ನೂರ ಎಪ್ಪತ್ತೈದು ಮತಗಳನ್ನು ಜಾಸ್ತಿ ತಗೊಂಡು ಗೆದ್ದಿದ್ದೆ ನಾನು. ಆ ಸಂದರ್ಭದಲ್ಲಿ ನಾನೇ ನಿಲ್ಲಿಸಿ ಗೆಲ್ಲಿಸಿದಂಥವರು ಕೂಡ ನಾಲ್ಕು ಐದು ಓಟು ಹತ್ತು ಓಟಲ್ಲಿ ಗೆಲ್ತಿದ್ದರು. ನನ್ನೂರಿನ ಜನ ನನ್ನನ್ನು ಅಪೇಕ್ಷೆ ಪಟ್ಟು ನಿಲ್ಲಿಸಿ ನೂರ ಎಪ್ಪತ್ತೈದು ಮತಗಳ ಹೆಚ್ಚು ಅಂತರದಿಂದ ನನ್ನನ್ನು ಗೆಲ್ಲಿಸಿದರು. ಅವತ್ತಿನ ಖುಷಿ ನನಗೆ ನನ್ನ ಜೀವಮಾನದಲ್ಲೇ ಯಾವತ್ತೂ ಕೂಡ ನೆನೆಸ್ಕೊಳ್ಳುವಂಥ ವಿಚಾರ.
ಸರ್, ನಿಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆಗಳಿತ್ತು, ನಿಮ್ಮ ಅವಧಿಯಲ್ಲಿ ಹೇಗೆ ಪೂರೈಸಿದಿರಾ?
ನನ್ನ ಗ್ರಾಮದಲ್ಲಿ ಬೇಕಾದಷ್ಟು ಅನೇಕ ಸಮಸ್ಯೆಗಳಿತ್ತು. ಕುಡಿಯೋ ನೀರಿನ ಸಮಸ್ಯೆ ಇತ್ತು, ಮನೆಗಳದ್ದಿತ್ತು, ಆಮೇಲೆ ಯಾವುದು ಡ್ರೈನೇಜ್ ಸಿಸ್ಟಮ್ಮು ಇದು ಯಾವುದು ಅಂತ ಇದಿರಲಿಲ್ಲ. ಬಟ್ ನಮಗೆ ಒಂದು ಬೇಕಾದಷ್ಟು ಸರ್ವೀಸ್ ಮಾಡಬೇಕು ಅನ್ನೋ ಮನಸ್ಸಿದ್ರೂ ಕೂಡ ಆಗ ನಾನು ಗ್ರಾಮ ಪಂಚಾಯತಿಯ ಸದಸ್ಯನಾಗಿದ್ದಾಗ ಬರ್ತಕ್ಕಂಥ ಅನುದಾನ ಕಡಿಮೆ ಇತ್ತು. ಹಾಗಾಗಿ ನಾವು ಯಾವುದನ್ನು ಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಎಲ್ಲ ಜನರನ್ನು ತೃಪ್ತಿಪಡಿಸ್ತಕ್ಕಂಥ ಕೆಲಸ ಮಾಡಲಿಕ್ಕೆ ನಮ್ಮ ಕೈಗೆ ಆಗ್ತಾ ಇರಲಿಲ್ಲ. ಆದರೂ ಕೂಡ ನಮ್ಮವರೇ ಒಬ್ಬರು ಶಾಸಕರಿದ್ದರು, ನಾಗರಾಜು ಅಂತೇಳಿ, ಸಂಬಂಧಿಕರು. ಆ ಶಾಸಕರನ್ನು ಇಟ್ಕೊಂಡು ಅವ್ರ ಕಡೆಯಿಂದ ಓವರ್ ಹೆಡ್ ಟ್ಯಾಂಕ್ಸು, ಕುಡಿಯೋ ನೀರಿಗೆ, ಆಮೇಲೆ ಡ್ರೈನೇಜ್ ಸಿಸ್ಟಮ್ಸ್ಗಳು, ಸಣ್ಣ ಪುಟ್ಟ ಕೆಲಸಗಳನ್ನು, ಆಮೇಲೆ ಕೆರೆ ಕೆರೆ ಕೆರೆಗೆ ಕೆರೆಗಳನ್ನು ಹೂಳೆತ್ತೋದು, ಕಲ್ವರ್ಟು, ಇವುಗಳನ್ನು ಕೆಲವು ಆದಷ್ಟು ಮಟ್ಟಿಗೆ, ಆಮೇಲೆ ಒಂದು ಟಾರ್ ರಸ್ತೆಗಳು, ಎನ್ ಆರ್ ಇ ಜಿಲೂ ಕೂಡ ನಾವು ಸಾಮಾನ್ಯ ಸಾಕಷ್ಟು ಕೆಲಸಗಳನ್ನು ಮಾಡಿದ್ವಿ.
ಸರ್, ರುದ್ರಭೂಮಿ ಸಮಸ್ಯೆ ಇತ್ತ ನಿಮ್ಮ ಅವಧಿಯಲ್ಲಿ?
ಇತ್ತು ನಮಗೆ ರುದ್ರಭೂಮಿ ನಮ್ಮೂರಲ್ಲಿ ಮೂರು ಎಕರೆ ಸರ್ಕಾರದಿಂದ ಕೊಟ್ಟಿರೋದಿದೆ.
ಹ್ಮ್
ಅದಕ್ಕೆ ಬೇಲಿ ಗೀಲಿ ಅದೇನು ಇರಲಿಲ್ಲ. ಈಗ ಇತ್ತೀಚಿನ ದಿನಗಳಲ್ಲಿ ಸರ್ಕಾರದ ಹಣ ಉಪಯೋಗಿಸ್ಕೊಂಡು ಅದಕ್ಕೆ ಬೇಲಿ, ಒಂದು ರುದ್ರಭೂಮಿ ಶವ ತಗೊಂಡೋದ್ರೆ ಇಟ್ಕೊಂಡು ಕೂರಕ್ಕೆ ಮಾಡೋಕ್ಕೆ ಒಂದು ಶೆಡ್ ಟೈಪು ಮಾಡಿದ್ದೀವಿ ದೊಡ್ಡದಾಗಿ. ಒಂದು ಆ ಶೆಡ್ಡಲ್ಲಿ ಒಂದು ನೂರರಿಂದ ಇನ್ನೂರು ಜನ ಕೂರ್ಬೋದು.
ಸರ್, ಇವಾಗ ಹಾಲಿ ಏನೋ ಸಮಸ್ಯೆ ಇದೆ ನಿಮ್ಮ ಗ್ರಾಮದಲ್ಲಿ?
ನಮ್ಮ ಗ್ರಾಮದಲ್ಲಿ ರಸ್ತೆಗಳದ್ದು ಸಮಸ್ಯೆ ಇದೆ, ದಾರಿ ಸಮಸ್ಯೆ ಭಾಳಷ್ಟಿದೆ, ಈಗಲೂ ಇದೆ. ನಾವು ಇಷ್ಟು ವರ್ಷಗಳಿಂದ ರಾಜಕೀಯ ಮಾಡಿದರೂ ಕೂಡ ಈಗಲೂ ಕೂಡ ಇದೆ ರಸ್ತೆ ಸಮಸ್ಯೆಗಳೇ ಜಾಸ್ತಿ ನಮಗೆ. ರಸ್ ಸರಿಯಾದ ರಸ್ತೆಗಳಿಲ್ಲ, ಹೊಲಗಳಿಗೆ ಹೋಗಲಿಕ್ಕೆ ಮಾಡಲಿಕ್ಕೆ ನಮ್ಮಲ್ಲಿ ಅಂತ ಇದಿಲ್ಲ, ಮನೆಗಳು ಬರ್ತಾ ಇಲ್ಲ. ಮನೆಗಳು ನಮಗೆ ಕಡಿಮೆ, ಒಂದೋ ಎರಡೋ ಕೊಟ್ಟರು ನಾಲ್ಕೋ ಐದೋ ಒಂದೋ ಎರಡೋ ಅಥವಾ ಹತ್ತೋ ಇಪ್ಪತ್ತೋ ಬೇಕಾಗಲ್ಲ. ಇರುವವ್ರಿಗೆ ಯಾರಿಗೆ ಮನೆ ಅಗದಿ ಆಶ್ರಯ ಮನೆ ಯಾವುದೇ ಆಗಲಿ ಆಶ್ರಯ ಮಾಡಲಿಕ್ಕೆ ಮನೆ ಇಲ್ಲ ವಾಸ ಮಾಡಲಿಕ್ಕೆ ಅಂತಿದ್ದಾರೋ ಅಂಥವ್ರಿಗೆ ಒಂದೊಂದು ಮನೆ ಕೊಟ್ಟರು ಸಾಕು. ನಾವು ಇಷ್ಟೇ ಬೇಕು ಅಷ್ಟೇ ಬೇಕು ಅಂತ ಕೇಳೋಕ್ಕಾಗಲ್ಲ.
ಸರ್, ಏತ ನೀರಾವರಿ ಸಮಸ್ಯೆ ಏನಾದ್ರು ಇದೆಯಾ ಸರ್ ಇಲ್ಲಿ?
ಇಲ್ಲ, ನಮಗೀಗ ಭದ್ರಾ ಮೇಲ್ದಂಡೆ ಯೋಜನೆ ಜಾರಿ ಮಾಡಿದ ಮೇಲೆ ಹನಿ ನೀರಾವರಿ ಬಂದಿದೆ ನಮ್ಮಲ್ಲಿ. ಹಾಗಾಗಿ ಇಲ್ಲೆಲ್ಲರಿಗೂ ಕೂಡ ಹನಿ ನೀರಾವರಿ ಸವಲತ್ತು ಈಗಾಗಲೇ ಸಿಕ್ಕಿದೆ, ಉಪಯೋಗಿಸ್ಕೊತಾ ಇದ್ದೀವಿ ನಾವು. ನೀರು ಬಿಟ್ಟಿಲ್ಲ, ಪ್ರತಿಯೊಂದು ಮೆಟೀರಿಯಲ್ಸ್ನು ಕೊಟ್ಟಿದ್ದಾರೆ, ಚಾನಲ್ಲು ಆಗಿದೆ. ಆ ನೀರು ಕೊಡೋವರೆಗೂ ನಾವು ಕಾಯಬೇಕಾಗಿದೆ ಅಷ್ಟೆ.
ಓಕೆ.
ಸರ್, ಕೊನೆ ಪ್ರಶ್ನೆ, ಜನ ನಿಮಗೆ ಮತ ಹಾಕಿದ್ರಲ್ಲ, ಅವ್ರಿಗೆ ಏನು ಹೇಳಕ್ ಬಯಸ್ತೀರಾ?
ಖಂಡಿತ ನಾನು ಸಾಯುವವರೆಗೆ, ನನ್ನ ಜೀವಮಾನದ ಇರೋವರೆಗೂ, ಜೀವ ಇರುವವರೆಗೂ ಕೂಡ ನಾನು ನನ್ನ ಗ್ರಾಮದ ಜನತೆಗೆ, ನನ್ನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಹದಿನೆಂಟು ಹಳ್ಳಿಯ ಜನ ಏನು ನನಗೆ ಮತ ಕೊಟ್ಟು ಈಗ ಮೂರು ಅವಧಿಗೆ ಮತ್ತೆ ಗೆಲ್ಲಿಸಿ ಅಧ್ಯಕ್ಷನನ್ನಾಗಿ ನಿರ್ದೇಶಕನನ್ನಾಗಿ ಮಾಡಿದಾರೋ ಅವರೆಲ್ಲರಿಗೂ ನನ್ನ ಜೀವಿತ ಇರುವವರೆಗೂ ಕೂಡ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಸರ್, ನಮ್ಮ ಜೊತೆ ಚರ್ಚಿಸ ನಿಮಗೂ ಕೂಡ ಧನ್ಯವಾದಗಳು sir.
Thank you, thank you sir. ನಿಮಗೆ ಒಳ್ಳೆಯದ, ನಿಮ್ಮ ಚಾನಲ್ಗೆ ಮತ್ತು ನಿಮಗೆ ಸಂದರ್ಶನ ಮಾಡಿದಂಥ ನಿಮ್ಮೆಲ್ಲರಿಗೂ ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡಲಿ.
ಧನ್ಯವಾದಗಳು ಸರ್.